ನಮಸ್ಕಾರ, Suddi Circle ವಾಹಿನಿಗೆ ಸ್ವಾಗತ. ನಾನು ನಿಮ್ಮ bhagyanarayanaboggavarapu. ಈ ಸುದ್ದಿ ವಾಹಿನಿಯ ಆರಂಭದ ಮೊದಲ ಕಾರ್ಯಕ್ರಮ ಮುಂದೆ ಇಡ್ತಾ ಇದ್ದೀನಿ ನಿಮ್ಮ ಮುಂದೆ. ಅದು ದೆಹಲಿ ಚುನಾವಣೆಗೆ ಸಂಬಂಧಪಟ್ಟಂತಹದ್ದು. ದೆಹಲಿ ಚುನಾವಣೆಯಲ್ಲಿ MIM, Owaisi ಅವರ MIM ಪಕ್ಷ ಕೂಡ ಸ್ಪರ್ಧೆ ಮಾಡಿತ್ತು. ಆ ಪಕ್ಷ ಏನು ಸಾಧನೆಯನ್ನು ಮಾಡಿತು, ಪ್ಲಸ್ ಅದರ ಎಫೆಕ್ಟ್ ಏನಿತ್ತು, ಆಮ್ ಆದ್ಮಿ ಪಕ್ಷದ ಯಾವುದಾದರೂ ಸೀಟು ಅದು ಕಸ್ಕೊಳ್ತಾ ಅಥವಾ ಅದರ ಸೋಲಿಗೆ MIM ಪಕ್ಷ ಕಾರಣ ಆಯ್ತಾ ಅನ್ನೋದನ್ನು ವಿಶ್ಲೇಷಣೆ ಮಾಡುವಂತಹ ಪ್ರಯತ್ನ ಮಾಡ್ತೀನಿ. MIM ಪಕ್ಷ ಮೊನ್ನೆ ಕನ್ಕ್ಲೂಡ್ ಆದಂತಹ ದೆಹಲಿ ವಿಧಾನಸಭಾ ಚುನಾವಣೆಯಲ್ಲಿ ಎರಡು ಕ್ಷೇತ್ರಗಳಿಂದ ಸ್ಪರ್ಧೆಯನ್ನು ಮಾಡ್ತು. ಒಂದು ಓಖ್ಲಾ, ಇನ್ನೊಂದು ಮುಸ್ತಫಾಬಾದ್ ಅನ್ನುವಂತಹ ಕ್ಷೇತ್ರಗಳು. ಎರಡೂ ಕ್ಷೇತ್ರಗಳಲ್ಲಿ ಜೈಲಲ್ಲಿ ಇರುವಂತಹ ವ್ಯಕ್ತಿಗಳನ್ನು ಅಭ್ಯರ್ಥಿಯಾಗಿ ಘೋಷಣೆ ಮಾಡ್ತು. ಅವರು ಸ್ಪರ್ಧೆ ಮಾಡಿದ್ರು. ಒಬ್ಬರು ಜೈಲಲ್ಲಿ ಇದ್ಕೊಂಡೇ ಸ್ಪರ್ಧೆ ಮಾಡಿದರು, ಇನ್ನೊಬ್ಬರು ಜೈಲಲ್ಲೇ ಇದ್ದಾರೆ, ಆದರೆ ಅವರಿಗೆ ಕೋರ್ಟು ಪೆರೋಲನ್ನು ಕೊಟ್ಟಿತ್ತು. ಎಂತಹ ಪೆರೋಲ್ ಅಂದರೆ ಕಸ್ಟೋಡಿಯಲ್ ಪೆರೋಲ್ ಅಂತ ಕೊಟ್ಟಿತ್ತು. ಪೊಲೀಸರು ಜೊತೆಯಲ್ಲೇ ಇರ್ತಾರೆ, ಬೆಳಗ್ಗೆಯಿಂದ ಸಂಜೆವರೆಗೂ ನೀವು ಹೊರಗೆ ಹೋಗಿ ನಿಮ್ಮ ಕ್ಷೇತ್ರದಲ್ಲಿ ಪ್ರಚಾರ ಮಾಡ್ಬೋದು, ಸಂಜೆ ವಾಪಸ್ಸು ಜೈಲಿಗೆ ಬರಬೇಕು ಅನ್ನುವಂತಹ ಷರತ್ತನ್ನು ವಿಧಿಸಿ 6 ದಿನಗಳವರೆಗೆ ಪ್ರತಿದಿನ 12 ಗಂಟೆ ಪೆರೋಲನ್ನು, ಕಸ್ಟೋಡಿಯಲ್ ಪೆರೋಲನ್ನು ಕೊಟ್ಟಿತ್ತು. ಹಾಗಾದರೆ ಆ ಕ್ಷೇತ್ರಗಳಲ್ಲಿ ಇದ್ದಂತಹ ಅಭ್ಯರ್ಥಿಗಳು ಯಾರು? ಓಖ್ಲಾ ಕ್ಷೇತ್ರದಿಂದ ಅಲ್ಲಿ ಇದ್ದಂತಹ MIMನ ಅಭ್ಯರ್ಥಿ ಶಿಫಾ ಉರ್ ರೆಹಮಾನ್ ಖಾನ್ ಅನ್ನುವಂಥವರು. ಅವರು 2020ರ ಕೋಮುಗಲಭೆಗಳ ವಿಚಾರವಾಗಿ ಅಲ್ಲಿ ಪ್ರಚೋದನೆಯನ್ನು ಕೊಟ್ಟಿದ್ದಾರೆ ಅಂತ ಆರೋಪ ಹೊರಿಸಿ ಅವರನ್ನು ದೊಡ್ಡ ದೇಶದ್ರೋಹದ ಪ್ರಕರಣವನ್ನು ಹಾಕಿ ಜೈಲಲ್ಲಿಟ್ಟಿದ್ದಾರೆ 2020ರಿಂದ. ಅವರನ್ನು MIM ಇಲ್ಲಿ ಅಭ್ಯರ್ಥಿಯಾಗಿ ಘೋಷಣೆ ಮಾಡಿತು. ಹಾಗಾದರೆ ಅವರು ಎಷ್ಟು ಮತಗಳನ್ನು ಪಡ್ಕೊಂಡ್ರು, ಆಮ್ ಆದ್ಮಿ ಪಕ್ಷಕ್ಕೆ ಅವರು ಏನಾದರೂ ಎಫೆಕ್ಟ್ ಮಾಡಿದ್ರಾ ಅಂತ ನೋಡೋದಾದರೆ ಅವರು ಅಲ್ಲಿ 39,558 ಮತಗಳನ್ನು ಪಡ್ಕೊಂಡ್ರು. 39,558 ಮತಗಳು. ಆಮ್ ಆದ್ಮಿ ಪಕ್ಷದ ಕಡೆಯಿಂದ ಅಮಾನತುಲ್ಲಾ ಖಾನ್ ಅನ್ನುವಂಥವರು ಅಲ್ಲಿ ಸ್ಪರ್ಧೆ ಮಾಡಿದ್ರು. ಅವರು 88,943 ಮತಗಳನ್ನು ಪಡ್ಕೊಳ್ತಾರೆ. BJP ಕಡೆಯಿಂದ ಮನೀಶ್ ಚೌಧರಿ ಅನ್ನುವಂಥವರು ಅಲ್ಲಿ ಸ್ಪರ್ಧೆ ಮಾಡಿದ್ದಾರೆ. ಅವರು 65,304 ಮತಗಳನ್ನು ಪಡ್ಕೊಳ್ಳೋದ್ರ ಮೂಲಕ ಆಮ್ ಆದ್ಮಿ ಪಕ್ಷದ ಅಭ್ಯರ್ಥಿ 23,639 ಮತಗಳ ಅಂತರದಲ್ಲಿ ಜಯವನ್ನು ಸಾಧಿಸ್ತಾರೆ. ಸೊ ಈ ಕ್ಷೇತ್ರದಲ್ಲಿ, ಓಖ್ಲಾ ಅನ್ನುವಂತಹ ಈ ಕ್ಷೇತ್ರದಲ್ಲಿ ಆಮ್ ಆದ್ಮಿ ಪಕ್ಷಕ್ಕೆ MIM ಪಕ್ಷದ ಕಡೆಯಿಂದ ಅಭ್ಯರ್ಥಿ ಹಾಕಿದ್ರು ಸಹ, ಪ್ಲಸ್ ಅವರು 39,000 ಮತಗಳನ್ನು ಪಡ್ಕೊಂಡ್ರು ಸಹ ಯಾವುದೇ ಎಫೆಕ್ಟ್ ರಿಸಲ್ಟ್ ಮೇಲೆ ಬೀರೋದಿಲ್ಲ. ಅಲ್ಲಿ ಆಮ್ ಆದ್ಮಿ ಪಕ್ಷದ ಅಭ್ಯರ್ಥಿ ಆರಾಮಾಗಿ ಗೆಲುವನ್ನು ಸಾಧಿಸ್ಕೊಳ್ತಾರೆ. ಸೊ ಇದು ಓಖ್ಲಾ ಕ್ಷೇತ್ರದ ಸಂಖ್ಯೆಗಳು ಅಥವಾ ಎಫೆಕ್ಟ್ ಆಗಿದ್ದರೆ, ಇನ್ನು ಎರಡನೇ ಕ್ಷೇತ್ರ ಮುಸ್ತಫಾಬಾದ್.
ಮುಸ್ತಫಾಬಾದ್ನಿಂದ MIM Mohammed Tahir Hussain ಅನ್ನುವರನ್ನ ಅಲ್ಲಿ ಕಣಕ್ಕೆ ಇಳಿಸಿತ್ತು. ಇವರು ಸಹ ಜೈಲಲ್ಲಿದ್ದಾರೆ. ಅದೇ 2020ರ 2020ಯ ಕೋಮುಗಲಭೆಗಳ ಕೇಸಲ್ಲಿ ಒಳಗಡೆ ಇದ್ದಾರೆ. ಇವರು ಆ್ಯಕ್ಚುಲಿ ಆಮ್ ಆದ್ಮಿ ಪಕ್ಷದಲ್ಲಿ ಇದ್ದಂಥವರು. ಅವರು ಅರೆಸ್ಟ್ ಆದಾಗ ಅವರು ಆಮ್ ಆದ್ಮಿ ಪಕ್ಷದಲ್ಲಿ ಮಾಜಿ ಕಾರ್ಪೊರೇಟರ್. ಆದರೆ ಆಮ್ ಆದ್ಮಿ ಪಕ್ಷ ಚುನಾವಣೆಗಳಲ್ಲಿ ನಾವು ಜಾತ್ಯತೀತರು, ಮುಸ್ಲಿಂ ಪರ ಇದ್ದೀವಿ ಅಂತ ಮುಸ್ಲಿಂ ಮತಗಳನ್ನು ಹಾಕಿಸ್ಕೊಂಡವರು BJP ಈ ಅರೆಸ್ಟನ್ನು ಉದ್ದೇಶಪೂರ್ವಕವಾಗಿ ಮಾಡ್ತಾ ಇದೆ ಅಂತ ಮೇಲ್ನೋಟಕ್ಕೆ ಕಾಣಿಸ್ತಿದ್ರು ಸಹ ಅವರ ಸಾಫ್ಟ್ ಹಿಂದುತ್ವ ಇತ್ತಲ್ಲ ಆಮ್ ಆದ್ಮಿ ಪಕ್ಷದ್ದು, ಅದು ತಡೆಯುತ್ತೆ. ಇವರ ಬೆಂಬಲಕ್ಕೆ ನಿಲ್ಲೋದು ಬಿಡಿ, ತಾಹಿರ್ ಹುಸೇನ್ ಅವರ ಬೆಂಬಲಕ್ಕೆ ತಮ್ಮ ಸ್ವಂತ ಪಕ್ಷ ಆಮ್ ಆದ್ಮಿ ಪಕ್ಷ ನಿಲ್ಲೋದು ಬಿಡಿ, ಅವರನ್ನು ಪಕ್ಷದಿಂದ ಉಚ್ಚಾಟನೆ ಮಾಡ್ತಾರೆ. ಪಕ್ಷದಿಂದ ಉಚ್ಚಾಟನೆಗೊಂಡಂತಹ ತಾಹಿರ್ ಹುಸೇನ್ ಜೈಲಿಂದಲೇ MIM ಪಕ್ಷನ ಸೇರ್ಕೊಳ್ತಾರೆ, ಇಲ್ಲಿ ಅಭ್ಯರ್ಥಿ ಆಗ್ತಾರೆ, ಮುಸ್ತಫಾಬಾದ್ನ ಅಭ್ಯರ್ಥಿ ಆಗ್ತಾರೆ. ಹಾಗಾದರೆ ಈ ಕ್ಷೇತ್ರದಲ್ಲಿ ಏನು ಮಾಡಿದ್ರು MIM ಅಭ್ಯರ್ಥಿ? ಆಮ್ ಆದ್ಮಿ ಪಕ್ಷದ ಸೋಲಿಗೆ ಕಾರಣ ಆದ್ರ ಇಲ್ವಾ ಅಂತ ನೋಡೋದಾದರೆ ಅಲ್ಲಿ MIM ಅಭ್ಯರ್ಥಿ ಮೊಹಮ್ಮದ್ ತಾಹಿರ್ ಹುಸೇನ್ 33,474 ಮತಗಳನ್ನು ಪಡ್ಕೊಂಡ್ರು. 33,474 ಮತಗಳು. ಆಮ್ ಆದ್ಮಿ ಪಕ್ಷದಿಂದ ಆದಿಲ್ ಅಹಮದ್ ಖಾನ್ ಅನ್ನುವಂಥವರು ಸ್ಪರ್ಧೆ ಮಾಡಿದರು. ಅವರು 67,637 ಮತಗಳನ್ನು ಪಡ್ಕೊಂಡ್ರು. BJಪಿಯಿಂದ ಮೋಹನ್ ಸಿಂಗ್ ಬಿಸ್ತ್ ಅನ್ನುವಂಥವರು ಸ್ಪರ್ಧೆ ಮಾಡಿದರು. ಅವರು 85,215 ಮತಗಳನ್ನು ಪಡ್ಕೊಂಡ್ರು. ಆ ಮೂಲಕ ಈ ಮುಸ್ತಫಾಬಾದ್ನಲ್ಲಿ ಆಮ್ ಆದ್ಮಿ ಪಕ್ಷದ ಅಭ್ಯರ್ಥಿ 17,578 ಮತಗಳ ಅಂತರದಲ್ಲಿ ಸೋಲನ್ನು ಕಾಣ್ತಾರೆ. ಇದು ನೇರವಾಗಿ MIM ಅಭ್ಯರ್ಥಿಯ ಅಥವಾ ತಾಹಿರ್ ಹುಸೇನ್ ಅವರ ಸ್ಪರ್ಧೆಯ ಪರಿಣಾಮ ಅಂತ ಒಪ್ಕೊಳ್ಳೇಬೇಕು. ಯಾಕಂದರೆ ತಾಹಿರ್ ಹುಸೇನ್ ಅವರು 33,000 ಚಿಲ್ಲರೆ ಮತಗಳನ್ನು ಪಡ್ಕೊಳ್ತಾರೆ. ಆಮ್ ಆದ್ಮಿ ಪಕ್ಷದ ಅಭ್ಯರ್ಥಿ 17,000 ಮತಗಳ ಅಂತರದಲ್ಲಿ ಸೋಲನ್ನು ಅನುಭವಿಸ್ತಾರೆ. ಹಾಗಾದರೆ ಇದು ನೇರವಾಗಿ ಅಲ್ಲಿನ ಮುಸ್ಲಿಂ ಸಮುದಾಯದ ಸಿಟ್ಟು. ತಾಹಿರ್ ಹುಸೇನ್ರನ್ನ ಪಕ್ಷದಿಂದ ಉಚ್ಚಾಟಿಸ್ತೀರಿ, ಅವರ ಪರವಾಗಿ ನಿಲ್ಲಿಲ್ಲ, ಹಾಗಾಗಿ ನಿಮಗೆ ಶಿಕ್ಷೆ ಅನ್ನುವ ರೀತಿಯಲ್ಲಿ MIM ಅಭ್ಯರ್ಥಿಯಿಂದ ಮುಸ್ತಫಾಬಾದ್ನಲ್ಲಿ ಆಮ್ ಆದ್ಮಿ ಪಕ್ಷ ಸೋಲನ್ನು ಕಂಡಿದೆ. ಇದು ಅಲ್ಲಿ ನಡೆದಿರುವಂತಹ ಎರಡು ಕ್ಷೇತ್ರಗಳು, MIM ಸ್ಪರ್ಧೆ ಮಾಡಿದ ಎರಡು ಕ್ಷೇತ್ರಗಳ ಪರಿಣಾಮಗಳು, ಅದು ಯಾವ ರೀತಿ ಆಮ್ ಆದ್ಮಿ ಪಕ್ಷದ ಮೇಲೆ ಪರಿಣಾಮಗಳನ್ನು ಬೀರ್ತು ಅನ್ನೋದರ ವಿವರಗಳು. ಇನ್ನು ಅದರ ಸ್ವಲ್ಪ ಆ ಕಡೆ ಈ ಕಡೆ ನೋಡೋದಾದರೆ, ಆಮ್ ಆದ್ಮಿ ಪಕ್ಷ ಮೊದಲಿಂದಲೂ ಸಹ ನಾವು ಜಾತ್ಯತೀತರು, ಮುಸ್ಲಿಂ ಸಮುದಾಯ, ಅಲ್ಪಸಂಖ್ಯಾತರು ಯಾರೇ ಇದ್ದರೂ ಅವರ ಪರವಾಗಿ ನಿಲ್ತೀವಿ ಅಂತ ವಾಗ್ದಾನ ಮಾಡಿಕೊಂಡು ಮತಗಳನ್ನು ಸೆಳ್ಕೊಂಡು ಬರ್ತಿತ್ತು. ಆದರೆ ಅದು ನಿಧಾನಕ್ಕೆ ಸಾಫ್ಟ್ ಹಿಂದುತ್ವದ ಕಡೆ ಹೋಗ್ತಾ ಇತ್ತು. ಯಾಕಂದರೆ BJಪಿಯ ಹಿಂದುತ್ವವನ್ನು ಹಿಂದುತ್ವದಿಂದಲೇ ನಾವು ಸೋಲಿಸ್ಬೋದು ಅನ್ನುವಂತಹ ಮನಸ್ಥಿತಿಗೆ ಆಮ್ ಆದ್ಮಿ ಪಕ್ಷ ಬಂದಿದ್ದರಿಂದ ಮುಸ್ಲಿಂ ಮತದಾರರು ಅದರಿಂದ ದೂರ ಸರಿತಿದ್ದಾರೆ. ಅದು ಸ್ಪಷ್ಟವಾಗಿ ಅರ್ಥ ಆಗುತ್ತೆ ನಮಗೆ. ಓವರ್ ಆಲ್ ರಿಸಲ್ಟ್ಗಳನ್ನು ನೋಡಿದಾಗ ಕಾಂಗ್ರೆಸ್ನ 2% ವೋಟ್ ಶೇರ್ ಜಾಸ್ತಿ ಆಗಿದೆ. ಆ 2% ಬಂದು ಮುಸ್ಲಿಂ ಮತಗಳು. ಆಮ್ ಆದ್ಮಿ ಪಕ್ಷಕ್ಕೆ ಈ ಬಾರಿ ಮುಸ್ಲಿಮರಿಗೆ ಮನಸ್ಸಿಲ್ಲದೆ ಹೋದರೂ ಆಮ್ ಆದ್ಮಿ ಪಕ್ಷಕ್ಕೆ ಒಂದಷ್ಟು ಜನ ವೋಟ್ ಕೊಟ್ಟಿದ್ದಾರೆ. ಯಾಕೆ ಅಂದರೆ BJಪಿಯನ್ನು ಸೋಲಿಸುವ ಶಕ್ತಿ ಕಾಂಗ್ರೆಸ್ಗೆ ಸದ್ಯಕ್ಕೆ ದೆಹಲಿಯಲ್ಲಿ ಇಲ್ಲ, ಆಮ್ ಆದ್ಮಿ ಪಕ್ಷಕ್ಕೆ ಇದೆ ಅನ್ನೋ ಕಾರಣಕ್ಕಾಗಿ. ಅಥವಾ ಆಮ್ ಆದ್ಮಿ ಪಕ್ಷಕ್ಕೆ ಇಂತಹ ಒಂದು ರಿಸಲ್ಟ್ ಬರುತ್ತೆ, ಕೇವಲ 22 ಸೀಟ್ ಪಡ್ಕೊಳ್ತಾರೆ ಅಂತ ಗೊತ್ತಿದ್ದಿದ್ರೆ ಕಾಂಗ್ರೆಸ್ ಪರವಾಗಿ ಇನ್ನೊಂದಷ್ಟು ಹೋಗುವ ಸಾಧ್ಯತೆಗಳು ಇತ್ತು ಅಂತ ನಾವು ವಿಶ್ಲೇಷಣೆ ಮಾಡ್ಕೊಳ್ಬೋದು. ಸೊ ಇದು MIMನ ಎಫೆಕ್ಟ್, MIM ಅಭ್ಯರ್ಥಿಗಳ ಎಫೆಕ್ಟ್ ದೆಹಲಿ ಚುನಾವಣೆಯಲ್ಲಿ ಎರಡು ಕ್ಷೇತ್ರಗಳಲ್ಲಿ. ಒಂದು ಕ್ಷೇತ್ರದಲ್ಲಿ ಆಮ್ ಆದ್ಮಿ ಪಕ್ಷಕ್ಕೆ ಪೆಟ್ಟು ಬೀಳಲಿಲ್ಲ, ಆದರೆ ಎರಡನೇ ಕ್ಷೇತ್ರ ಮುಸ್ತಫಾಬಾದ್ನಲ್ಲಿ ಆಮ್ ಆದ್ಮಿ ಪಕ್ಷದ ಸೋಲಿಗೆ MIM ಅಭ್ಯರ್ಥಿ ನೇರವಾಗಿ ಕಾರಣ ಆಗ್ತಾರೆ. ಸೊ ಇದು Suddi Circle ಅನ್ನುವಂತಹ ಹೊಸ ವಾಹಿನಿ. ಇದನ್ನು ದಯವಿಟ್ಟು ತಾವೆಲ್ಲರೂ ಸಹ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಂದಲೂ ಸಬ್ಸ್ಕ್ರೈಬ್ ಮಾಡಿಸಿ, ಬೆಲ್ ಐಕನನ್ನು ಒತ್ತಿ, ಸೊ that ಯಾವಾಗ ನಾವು ಹೊಸ ವಿಡಿಯೋ ಹಾಕ್ತೀವೋ ನಿಮಗೆ ಅಲ್ಲಿ ನೋಟಿಫಿಕೇಷನು ಬರುತ್ತೆ, ಜೊತೆಗೆ ಫೀಡಲ್ಲಿ ಮೇಲೇ ಎದ್ದು ಕಾಣುತ್ತೆ, ಸಜೆಷನ್ಸ್ ಹೆಚ್ಚಾಗಿ ಬರುತ್ತೆ. ಅದರ ಜೊತೆಗೆ ನಮ್ಮದು ವೆಬ್ಸೈಟ್ ಕೂಡ ಇದೆ, ಅಲ್ಲಿಯೂ ಸಹ ಸುದ್ದಿಗಳನ್ನು ನೀವು ಓದ್ಬೋದು. ನಿರಂತರವಾಗಿ ಸುದ್ದಿಗಳನ್ನು ಅಪ್ಡೇಟ್ ಮಾಡುವಂತಹ ಪ್ರಯತ್ನವನ್ನು ನಾವು ಮಾಡ್ತಿರ್ತೀವಿ. suddicircle.net ಅಂತ ನೀವು ಹೊಡೆದರೆ ನಿಮ್ಮ ಮೊಬೈಲ್ನಲ್ಲಿ ಆ ವೆಬ್ಸೈಟ್ಗೆ ಹೋಗ್ತೀರಿ, ಲೇಟೆಸ್ಟ್ ಸುದ್ದಿಗಳನ್ನು ಅಲ್ಲಿ ನೀವು ಗಮನಿಸ್ಬೋದು. ಸೊ ನಮ್ಮ ಪ್ರಯತ್ನ ಏನಿದೆ, ಆ ಪ್ರಯತ್ನಕ್ಕೆ ನೀವು ಒಂದು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಮೂಲಕ, ಇನ್ನೊಂದು suddicircle.netನ್ನು ಸುದ್ದಿಗಳನ್ನು ಶೇರ್ ಮಾಡುವ ಮೂಲಕ, ಓದೋ ಮೂಲಕ ಸಪೋರ್ಟ್ ಮಾಡ್ತೀರಿ ಅಂತ ನಾನು ಭಾವಿಸ್ತಾ ನಿಮ್ಮಿಂದ ಬಿಡುವು ಪಡ್ಕೊಳ್ತೀನಿ. ನಮಸ್ಕಾರ.